ಸೆಟ್ಟಲ್ಲಿ ಯಾವತ್ತೂ ಆ ಥರ ಮನಸ್ತಾಪ ಆಗಲಿ ಏನೂ ಇಲ್ಲ, ಆ ಥರ ಎಲ್ಲ ಏನೂ ಬರಲಿಲ್ಲ. ನಗ್ನಗ್ತಾನೆ ಇರೋರು. ನಮ್ಮದು ಸೇಮ್ ಹಿಂಗೆ ಇರುತ್ತೆ ಮನೆಯಲ್ಲಿ, ನಮ್ಮದನ್ನೇ ನೀವು ಶೂಟ್ ಮಾಡೋ ಥರ ಇದೆ ಅಂತೆಲ್ಲ ಹೇಳ್ತಿದ್ರು. ಬರ್ತೀವಿ, ಶೂಟಿಂಗಿಗೆ ಬರ್ತೀವಿ, ನಾವೇನು ಜಗಳ ಎಲ್ಲ ಆಡ್ಕೊಂಡಿಲ್ಲ, ಖುಷಿಯಾಗಿ ಮ್ಯೂಚುವಲಿ ಇದು ಮಾಡ್ಕೊಂಡಿದ್ದೀವಿ.
Rapper Chandan Shetty ಹಾಗೂ ನಿವೇದಿತಾ ಗೌಡ ಅವರು ತಮ್ಮ 4 ವರ್ಷಗಳ ದಾಂಪತ್ಯ ಜೀವನಕ್ಕೆ ಅಂತ್ಯ ಹಾಡಿರ್ತಕ್ಕಂಥ ವಿಚಾರ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಬಟ್ ಅವರಿಬ್ಬರು ಸೇರಿ ಫಾರ್ the first time ಒಂದು ಸಿನಿಮಾಗೆ ಸೈನ್ ಹಾಕಿದ್ರು. ಸಿನಿಮಾ ಶೂಟಿಂಗ್ ಕೂಡ ಶುರುವಾಗಿತ್ತು. ಬಹುಶಃ ಶೂಟಿಂಗ್ ಮುಗ್ದಿದೆ ಅಂತ ನಾವು ತಿಳ್ಕೊಂಡಿದ್ವಿ, ಇಲ್ವಂತೆ ಇನ್ನು ಬ್ಯಾಲೆನ್ಸ್ ಇದೆಯಂತೆ ಸಿನಿಮಾದು. ಸಿನಿಮಾದ ಹೆಸರು ಕ್ಯಾಂಡಿ ಕ್ರಶ್ ಅಂತ ಇತ್ತು, ಈಗ ಅದು ಸಿನಿಮಾದ ಟೈಟ್ಲು ಕೂಡ ಚೇಂಜ್ ಆಗ್ತಿದೆ ಅಂತ ಹೇಳಲಾಗ್ತಿದೆ. ಸೊ ಸಿನಿಮಾಗೆ ಏನಾದರೂ ಎಫೆಕ್ಟ್ ಆಗುತ್ತಾ? ಚಂದನ್ ಮತ್ತು ನಿವೇದಿತಾ ಅವರು ಶೂಟಿಂಗ್ನ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಏನಾದರೂ ಡೈರೆಕ್ಟರ್ ಹತ್ರ ಹೇಳಿದಾರಾ? ತಮ್ಮ ಪರ್ಸ್ನಲ್ ಬದುಕನ್ನು ಅವರು ಅಂತ್ಯಗೊಳಿಸ್ಕೊಂಡಿರೋದ್ರಿಂದ ಸಿನಿಮಾಗೆ ಯಾವುದಾದ್ರೂ ಎಫೆಕ್ಟ್ ಆಗುತ್ತಾ? ಈ ಥರದ ವಿಚಾರಗಳು ಎಲ್ಲವೂ ಕೂಡ ಕ್ವಶನ್ ಮಾರ್ಕ್ ಆಗಿದ್ವು. ಸೊ ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನ ಜೊತೆಗೆ ಕ್ಯಾಂಡಿ ಕ್ರಶ್ ಸಿನಿಮಾದ ನಿರ್ದೇಶಕರಾಗಿರ್ತಕ್ಕಂಥ Punith ಅವರು ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅವರಿಬ್ಬರನ್ನ ಅಂದರೆ chandan shetty ಅವ್ರನ್ನ ಮತ್ತು ನಿವೇದಿತಾ ಗೌಡ ಅವ್ರನ್ನ ಏನಾದರೂ ಕಾಂಟ್ಯಾಕ್ಟ್ ಮಾಡಿದ್ರ, ತಮ್ಮ ಸಿನಿಮಾದ ಬಗ್ಗೆ, ತಮ್ಮ ಸಿನಿಮಾವನ್ನು ಮುಗಿಸ್ಕೊಡೋದ್ರ ಬಗ್ಗೆ ಅವ್ರು ಏನು ಹೇಳಿದ್ರು ಅವ್ರನ್ನ ಮಾತಾಡಿಸ್ತಾ ಹೋಗೋಣ. Hi sir,
madam.
ಬಹುಶಃ ಈ ವಿಚಾರ ನಿಮಗೂ ಕೂಡ ಶಾಕಿಂಗ್ ಅಂತ ಅನ್ಸುತ್ತೆ, ಅಥವಾ ಸೆಟ್ಟಲ್ಲೇ ನಿಮ್ಗೇನಾದರೂ ಗೊತ್ತಿತ್ತಾ ಇವರಿಬ್ರು ಡಿವೋರ್ಸ್ ತಗೊಳ್ತಾರೆ ಅನ್ನುವಂಥದ್ದು?
ಇಲ್ಲ ಇಲ್ಲ, ಸೆಟ್ಟಲ್ಲೆಲ್ಲ ಏನೂ ಗೊತ್ತಿರಲಿಲ್ಲ ನಮಗೂ. ನೆನ್ನೆ ನ್ಯೂಸ್ ನೋಡಿದ್ಮೇಲೆ ಗೊತ್ತಾಗಿದೆ, 5 ಗಂಟೆಗೆ ನನಗೆ ಗೊತ್ತಾಯಿತು. ಸೊ ಅವಾಗ ಅದು ಗೊತ್ತಾದ್ಮೇಲೆ ನನಗೂ ಶಾಕ್ ಆಯಿತು.
ಸರ್, ಕ್ಯಾಂಡಿ ಕ್ರಶ್ ಅಂತ ಸಿನಿಮಾದ ಟೈಟ್ಲು ಅಂತ ನಾವೆಲ್ಲರೂ ಅಂದ್ಕೊಂಡಿದ್ವಿ. ಸಿನಿಮಾ ಶುರು ಮಾಡಿದ್ದು ನೀವು ಅದೇ ಟೈಟ್ಲಲ್ಲಿ. ಸಿನಿಮಾ ಯಾಕೆ ಟೈಟ್ಲ್ ಚೇಂಜ್ ಮಾಡ್ತಿದ್ರೆ ಅದನ್ನ ಆಮೇಲೆ ಮಾತಾಡ್ತಾ ಹೋಗೋಣ. ಬಟ್ ಇವರಿಬ್ಬರನ್ನ ಹಾಕೊಂಡು ಸಿನಿಮಾ ಮಾಡಬೇಕು ಅನ್ನುವಂಥದ್ದು ಪ್ರೊಡ್ಯೂಸರ್ ಕನಸ ಅಥವಾ ನಿಮ್ಮ ಒಂದು ಇದನ್ನ ಹೆಂಗೆ ಅಪ್ರೋಚ್ ಮಾಡಿದ್ರೆ ಹೆಂಗೆ ಶುರು ಆಯಿತು ಸಿನಿಮಾ ಅಂತ?
ಇಲ್ಲ, ಸಿನಿಮಾಗೆ ಇದೊಂದು ಸೆಲೆಬ್ರಿಟಿ ಕಪಲ್ಸೇ ಬೇಕಿತ್ತು. ನಮ್ಮ ಕತೆಗೆ ತುಂಬ ಸೂಟ್ ಆಗ್ತಿತ್ತು. ಯಾರು ಯಾರು ಅಂತ ಅಂದ್ಕೊಳ್ತಿದ್ದಾಗ ನಿವೇದಿತಾ ಗೌಡ, chandan shetty ಅಂತ ಡಿಸೈಡ್ ಆದ್ವಿ. ಟೀಮ್ ಡಿಸೈಡ್ ಆದಮೇಲೆ ಹೋಗಿ ಅಪ್ರೋಚ್ ಮಾಡಿದ್ವಿ, ಇಬ್ಬರು ಖುಷಿಯಿಂದ ಒಪ್ಕೊಂಡ್ರು.
ಇಲ್ಲ, ಅವರಿಬ್ಬರು ಒಟ್ಟಿಗೆ ಸಿನಿಮಾ ಮಾಡಬೇಕು ಅನ್ನೋಂಥದ್ದು ಅವರ ಅಭಿಮಾನಿಗಳ ಕನಸು ಕೂಡ ಆಗಿತ್ತು. ಸೊ ಅವರಿಬ್ಬರನ್ನ ಸ್ಕ್ರೀನ್ ಮೇಲೆ ತರ್ತಿರ್ತಕ್ಕಂಥದ್ದು ನಿಮ್ಗೆ ಎಷ್ಟು ಖುಷಿ ಇದೆ, ಮತ್ತು ಅವ್ರನ್ನ ಅಪ್ರೋಚ್ ಮಾಡಿದಾಗ ಅವ್ರು ಏನು ಹೇಳಿದ್ರು ಮೊದಲನೇ ಬಾರಿಗೆ ಅಂತ?
ಇಲ್ಲ, ಕತೆ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಕೇಳಿದ್ರು. ಕೇಳಿದ ತಕ್ಷಣ ಖುಷಿ ಆಯಿತು ಅವರಿಬ್ಬರಿಗೂ, ಮಾಡ್ತೀವಿ ಅಂತ ಒಪ್ಕೊಂಡ್ರು.
ಓಕೆ ಓಕೆ
ಅದಾದಮೇಲೆ ಶೂಟಿಂಗು ಸ್ಟಾರ್ಟ್ ಆಯಿತು. ಚೆನ್ನಾಗಿತ್ತು ಮೇಡಮ್. ಸೆಟ್ಟಲ್ಲೆಲ್ಲ ಇಬ್ಬರು ಒಟ್ಟಿಗೆ ಬರ್ತಿದ್ರು, ಒಟ್ಟಿಗೆ ಆ್ಯಕ್ಟ್ ಮಾಡಿ ಮುಗಿಸ್ಕೊಂಡು ಒಟ್ಟೊಟ್ಟಿಗೆ ಹೋಗ್ತಿದ್ರು. ಯಾವುದೇ ರೀತಿ ಈ ಥರ ಆಗುತ್ತೆ ಅನ್ನೋದು ನಮಗೆ ಮುಂಚೆ ಎಲ್ಲೂ ಗೊತ್ತಿರಲಿಲ್ಲ.
ಓಕೆ
ತುಂಬ ಚೆನ್ನಾಗೇ ಒಬ್ರನ್ನೊಬ್ರು ಕೇರ್ ಮಾಡ್ತಿದ್ರು.
ಸೀನಲ್ಲಿ ಏನಾದರೂ ಒಂಚೂರು ಇಂಪ್ರೊವೈಸೇಷನ್ ಇತ್ತು ಅಂದರೆ ಇಬ್ಬರು ಕೂತ್ಕೊಂಡು ಮಾತಾಡಿ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂದ್ಕೊಂಡು ಮಾಡ್ತಿದ್ರು.
ಓಕೆ, ಕ್ಯಾಂಡಿ ಕ್ರಶ್ ಸಿನಿಮಾದ ಜೊತೆಗೆ ಅವರಿಬ್ಬರದ್ದು ಜರ್ನಿ ಎಷ್ಟು ತಿಂಗಳದ್ದು ಅಥವಾ ಎಷ್ಟು ವರ್ಷದ್ದು? ಸೆಟ್ಟಲ್ಲಿ ಯಾವತ್ತಾದರೂ ಕೂಡ ಮನಸ್ತಾಪ, ಭಿನ್ನಾಭಿಪ್ರಾಯ ಬಂದಿದ್ದುಂಟಾ ಅಂತ?
ಸೆಟ್ಟಲ್ಲಿ ಇದು ನಮ್ಮದು ಸಿನಿಮಾ ಫೆಬ್ರವರಿಲಿ ಸ್ಟಾರ್ಟ್ ಆಯಿತು. ಸೊ ಇಲ್ಲಿ ನಡೀತಾ ಇದೆ ಈಗ, ಇನ್ನೂ ಒಂದು 8 ಡೇಸ್ ಬ್ಯಾಲೆನ್ಸ್ ಇದೆ. ಸೆಟ್ಟಲ್ಲಿ ಯಾವತ್ತೂ ಆ ಥರ ಮನಸ್ತಾಪ ಆಗಲಿ ಏನೂ ಇಲ್ಲ, ಆ ಥರ ಎಲ್ಲ ಏನೂ ಬರಲಿಲ್ಲ. ನಗ್ನಗ್ತಾನೆ ಇರೋರು, ಚೆನ್ನಾಗಿ ಖುಷಿಯಾಗಿ ಮಾತಾಡಿಕೊಂಡು ಫನ್ ಮಾಡಿಕೊಂಡೇ ಇರೋರು.
ಸರ್, ಎಷ್ಟು ದಿನ ಶೂಟಿಂಗ್ ನಿಮ್ಮದು ಅಂದರೆ ಶೆಡ್ಯೂಲ್ಡ್ ಇತ್ತು? ಎಷ್ಟು ದಿನ ಅವರು ಶೂಟಿಂಗಲ್ಲಿ ಭಾಗವಹಿಸಿದ್ರು? ಜೊತೆಗೆ ಅವರ ಪಾತ್ರ ಯಾವ ರೀತಿ ಇರುತ್ತೆ ಸಿನಿಮಾದಲ್ಲಿ ಅಂತ?
ಈಗ ಒಂದು 35 ಡೇಸ್ ಮುಗಿದಿದೆ ಮೇಡಮ್, ಇನ್ನೊಂದು 8 ಡೇಸ್ ಇದೆ, ಮಾಡಿದ್ರೆ ಸಿನಿಮಾ ಮುಗಿಯುತ್ತೆ, ಕಂಪ್ಲೀಟ್ ಆಗುತ್ತೆ ಶೂಟಿಂಗು. ಪಾತ್ರ ಅಂತಂದರೆ ಈಗ ಅವ್ರ ಗಂಡ ಹೆಂಡತಿ ಪಾತ್ರನೇ ಮಾಡ್ತಿದ್ದಾರೆ. ಲವ್ವರು ಮತ್ತು ಲವ್ವಿಂದ ಹಂಗೆ ನೆಕ್ಸ್ಟ್ ಹೆಂಗಿರುತ್ತೆ, ಮ್ಯಾರಿಡ್ ಕಪಲ್ಸ್ ಹೆಂಗಿರ್ತಾರೆ, ಅದಾದಮೇಲೆ ಒಂದಷ್ಟು ಟ್ವಿಸ್ಟ್ಗಳು ಬರುತ್ತೆ, ಕತೆ ಬೇರೆ ಥರ ಡೈಮೆನ್ಷನ್ಗೆ ಹೋಗುತ್ತೆ, ಆ ಥರ ಇದೆ.
ಸಿನಿಮಾದಲ್ಲೂ ಕೂಡ ಅವರು ಪ್ರೀತಿಸಿ ಮದುವೆ ಆಗಿ ಡಿವೋರ್ಸ್ ಅಂತ ಹೋಗುವಂಥ ಸೀಕ್ವೆನ್ಸ್ಗಳನ್ನೇನಾದರೂ ತಾವು ಕಂಪೋಸ್ ಮಾಡಿದ್ದೀರಾ ಅಥವಾ ಹೆಂಗೆ ಸರ್?
ಇಲ್ಲ ಮೇಡಮ್, ಆ ಥರ ಇಲ್ಲ. ಲವ್ ಮಾಡಿ ಮದುವೆ ಮಾಡ್ಕೊಳ್ತಾರೆ, ಆ ಥರದ್ದು ಸೀಕ್ವೆನ್ಸ್ ಇದೆ.
ಯೂಶ್ವಲಿ ಒಂದು ಸಂಸಾರ ಬೇರ್ಪಟ್ಟಾಗ ಸೊ ಅನಂತರ ಅವರು ಒಂದಾಗೋದು ತುಂಬ ಕಡಿಮೆ. ಕೆಲವು ಸನ್ನಿವೇಶಗಳಲ್ಲಿ ಒಂದಾಗಿರ್ತಾರೆ ಕೂಡ. ಬಟ್ ಇದು ಸಿನಿಮಾ ಅಂತ ಬಂದಾಗ ಸೊ ಈಗ ಅವರು ನಿನ್ನೆ ಡಿವೋರ್ಸ್ ಆಗಿದೆ ಅಫಿಷಿಯಲಿ. ಸೊ ನಿಮ್ಮ ಸಿನಿಮಾದ ಅಂದರೆ ಟಾಕ್ ಏನೋ ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ ಅಂತ ಹೇಳಿದ್ರಿ. ಸೊ ಆ ಬಗ್ಗೆ ಇಬ್ಬರ ಜೊತೆ ಮಾತಾಡಿದ್ರ ಎಷ್ಟು ದಿನ ಬ್ಯಾಲೆನ್ಸ್ ಇದೆ, ಏನೇನು ಮಾತಾಡಿದ್ರು, ಯಾವಾಗ ಬರ್ತಾರಂತೆ ಶೂಟಿಂಗ್ಗೆ, ಯಾವತ್ತಿಂದ ಶುರು ಆಗ್ಬೋದು?
ನಿನ್ನೆ ಮೇಡಮ್ ಹತ್ರ ಮಾತಾಡಿದೆ, ಅಂದರೆ ಸ್ಕೆಡ್ಯೂಲ್ ನೆಕ್ಸ್ಟು ಸ್ಟಾರ್ಟ್ ಆಗ್ತಿದೆ ನಮ್ಮದು, ಆ ವಿಚಾರವಾಗಿ ಮಾತಾಡೋಣ ಅಂತ ಕಾಲ್ ಮಾಡಿದ್ದೆ. ಅದೇ ಹೇಳಿದ್ರು, ನೋ ಪ್ರಾಬ್ಲಮ್, ನಮಗೆ ಬರ್ತೀವಿ, ಶೂಟಿಂಗಿಗೆ ಬರ್ತೀವಿ, ನಾವೇನು ಜಗಳ ಎಲ್ಲ ಆಡ್ಕೊಂಡಿಲ್ಲ, ಖುಷಿಯಾಗಿ ಮ್ಯೂಚುವಲಿ ಇದು ಮಾಡ್ಕೊಂಡಿದ್ದೀವಿ, ಶೂಟಿಂಗಲ್ಲಿ ಏನೂ ಸಮಸ್ಯೆ ಆಗಲ್ಲ, ಹೆಂಗೆ ಸ್ಟಾರ್ಟ್ ಆಯಿತು ಹಂಗೆ ಎಂಡ್ ಮಾಡ್ತೀವಿ ಅಂತ ಮಾತಾಡಿದ್ರು.
ಸೊ ಹಂಗಾದ್ರೆ ನಿವೇದಿತಾ ಮಾತಾಡಿದರೆ chandan shetty ಅವ್ರದ್ದು ಒಂದು ಬ್ಯಾಲೆನ್ಸ್ ಇದೆ ಅಂತ ಮಾತಾಡೋದು. ಓಕೆ ಸರ್, ಏನು ಹೇಳ್ತೀರಿ? ಯಾಕಂದರೆ ಇಬ್ಬರನ್ನ ಪೇರಾಗಿ ತೋರಿಸಿದಿರಿ. ಸೊ ತುಂಬ ಅಂದರೆ 35 ಡೇಸ್ ಶೂಟಿಂಗು ಅಥವಾ 5 ಮಂತ್ಸ್ ಒಂದು ಜರ್ನಿ ಅಂತಂದರೆ ನಿಮ್ಮ just as a producer, as a director, as a actor, actress ಆಗಿರಲ್ಲ, ಒಂದು ಬಾಂಡಿಂಗ್ ಬೆಳೆದಿರುತ್ತೆ. ಸೊ ಅವರಿಬ್ಬರು ಬೇರೆ ಆಗ್ತಿರೋದ್ರ ಬಗ್ಗೆ ಆ್ಯಸ್ ಎ ವೆಲ್ವಿಷರ್ ಆಗಿ ಏನು ಹೇಳ್ತೀರಿ ನೀವು ಅಂತ?
ಬೇಜಾರಾಗ್ತಿದೆ ಮೇಡಮ್. ಅಂದರೆ ಸೆಟ್ಟಲ್ಲಿ ಇಬ್ಬರು ಇಡೀ ಸೆಟ್ಟಿಗೆ ಒಂಥರ ಅವ್ರು ಬಂದರೆ ಖುಷಿ ಖುಷಿಯಾಗಿ ಎಲ್ಲರನ್ನೂ ನಗಿಸ್ಕೊಂಡು ಚೆನ್ನಾಗಿರ್ತಿತ್ತು, ಎಲ್ಲ ಹೇಳ್ತಿದ್ರು ಕ್ಯೂಟ್ ಕಪಲ್ ಹಂಗೆ ಹಿಂಗೆ ಮಾತಾಡ್ತಿದ್ವಿ. ಸೊ ಇವಾಗ ಈ ವಿಚಾರ ಆಗಿರೋದು ಎಲ್ರಿಗೂ ಶಾಕ್ ಆಗಿದೆ, ನಮಗೂ ಬೇಜಾರಿದೆ, ಗೊತ್ತಿಲ್ಲ ಇದು ಆಗಬಾರ್ದಾಗಿತ್ತು, ಹಿಂಗಾಗಿದೆ.
ಸಿನಿಮಾದಲ್ಲಿ ಎಷ್ಟು ಹಾಡುಗಳಿದೆ? ನಾನು ಒಂದು ಬಿಟ್ಟು ನೋಡಿದ್ದೆ ಶೂಟಿಂಗ್ ಟೈಮಲ್ಲಿ, ಅವರು ಹಂಚ್ಕೊಂಡಿದ್ದಾರೆ ಕೂಡ ಫೇಸ್ಬುಕ್ಕಲ್ಲಿ. ಸೊ ಎಷ್ಟು ಹಾಡುಗಳು ಬರುತ್ತೆ ಸರ್? ಯಾವತ್ತು ನೀವು ಈ ಸಿನಿಮಾನ ತೆರೆಗೆ ತರಬೇಕು ಅಂತ ಪ್ಲ್ಯಾನ್ಸ್ ನಡೀತಾ ಇದೆ ಅಂತ?
2 ಸಾಂಗ್ ಇದೆ ಮೇಡಮ್. ಒಂದು ಇಂಟ್ರಡಕ್ಷನ್ ಬಿಟ್ಟಿದೆ ಹೀರೋಯಿನ್ಗೆ.
ಎಲ್ಲ ಇವಾಗ ಅದೇ ಶೂಟಿಂಗ್ ಕಂಪ್ಲೀಟ್ ಆದರೆ ಅಕ್ಟೋಬರ್ ಅಷ್ಟರಲ್ಲಿ ರಿಲೀಸ್ ಮಾಡಬೇಕು ಅಂತ ಅಂದ್ಕೊತಿದ್ದೀವಿ.
ಒಂದು ಸಿನಿಮಾನ ಶೂಟಿಂಗ್ ಮಾಡೋದು ಎಷ್ಟು ಚಾಲೆಂಜಿಂಗ್ ಆಗುತ್ತೋ ಅದು ಪ್ರಮೋಷನ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇವತ್ತು ಅವರು ವೈಯಕ್ತಿಕ ಬದುಕಲ್ಲಿ ಬಿರುಗಾಳಿ ಎದ್ದು, ಸೊ ನಾವು ಬೇಡ, ನಾವು ಬೇರೆ ಆಗಬೇಕು ಅಂತ ಅವರು ಡಿಸೈಡ್ ಮಾಡಿದ್ದಾರೆ. ಪ್ರಮೋಷನ್ ಸಂದರ್ಭದಲ್ಲಿ ಯಾವ ರೀತಿ ನಿಮಗೆ ಚಾಲೆಂಜಿಂಗ್ ಅಂತ ಅನಿಸ್ಬೋದು? ಆ ಥರದ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ದೀರಾ? ಅಲ್ಲಿ ಇಲ್ಲ ಅವರು ಸಪೋರ್ಟಿವ್ ಆಗಿರ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ?
ಇಲ್ಲ, ನಾನು ಡೇ ಫಸ್ಟ್ ಅವ್ರ ಹತ್ರ ಮಾತಾಡ್ದಾಗಿಂದ ನಿನ್ನೆ ಮೇಡಮ್ ಮಾತಾಡಿದ್ದವರೆಗೂ ಇದು ಮಾಡಿ ಅವರು ಸಿನಿಮಾಗೆ ತುಂಬ ಪ್ಯಾಷನೇಟ್ ಆಗಿದ್ದಾರೆ ಇಬ್ಬರೂ, ಗಂಡ ಹೆಂಡ್ತಿ ಇಬ್ಬರೂ ತುಂಬ ಪ್ಯಾಷನೇಟ್ ಆಗಿದ್ದಾರೆ. ಸೊ ಈ ಥರ ಏನೋ ಸಮಸ್ಯೆ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ.
ನಿಮ್ಮ ಮೊದಲ ಸಿನಿಮಾಗೇ ಈ ಥರ ಆಗಿರ್ತಕ್ಕಂಥದ್ದು ಒಂದು ಕಡೆ ಬೇಜಾರಿದ್ರೂ ಕೂಡ ಅವರಿಬ್ಬರು ಸಪೋರ್ಟಿವ್ ಆಗಿ ನಿಲ್ತಾರೆ ಅನ್ನುವಂಥ ಹೋಪ್ಸ್ ಇದೆ. ಸೊ ನಿಮ್ಮ ಕ್ಯಾಂಡಿ ಕ್ರಶ್ ಸಿನಿಮಾದ ಟೈಟ್ಲ್ ಚೇಂಜ್ ಮಾಡೋ ಬಗ್ಗೆ ಏನೋ ಮಾತುಕತೆ ಆಡ್ತಿದ್ರಿ ಯಾವಾಗಲೇ. ಸೊ ಅದೇನಾಗುತ್ತೆ? ಸೊ ಎಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ ಅಂತ?
ಮೇಡಮ್, ಅದೇ ಟೈಟಲ್ ಬಂದು ಕ್ಯಾಂಡಿ ಕ್ರಶ್ ಅಂತ ಅಂದ್ಕೊಂಡಿದ್ವಿ. ಅದು ಗೇಮಿಂಗ್ ಇದೆಯಲ್ವಾ, ಕ್ಯಾಂಡಿ ಕ್ರಶ್ ಗೇಮಿಂಗ್ ಅವರು ನಮಗೆ ಅದು ಅಬ್ಜೆಕ್ಷನ್ ಮಾಡಿದ್ರು, ಆ ಟೈಟ್ಲ್ ಯೂಸ್ ಮಾಡಬೇಡಿ ಅಂತ. ಸೊ ಓಕೆ, ನಾವು ಚೇಂಜ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ದೀವಿ ಅವ್ರಿಗೆ. ಸೊ ಅದು ಅಫಿಷಿಯಲಿ ಅನೌನ್ಸ್ ಮಾಡ್ತೀವಿ ನೆಕ್ಸ್ಟ್ ಒಂದು ಪ್ರೆಸ್ ಮೀಟ್ ಮಾಡಿ.
ಅವರಿಬ್ಬರು ಕೆಮಿಸ್ಟ್ರಿ ರಿಯಲ್ ಲೈಫಲ್ಲಿ ಗೊತ್ತು, ರಿಯಲ್ ಲೈಫಲ್ಲಿ ಎಷ್ಟು ವರ್ಕೌಟ್ ಆಗಿದೆ. ಇವ್ರು ಇದು ಈ ಸಿನಿಮಾದಿಂದ ಒಂದು ಒಳ್ಳೆ ಪೇರು ಇಂಡಸ್ಟ್ರಿಗೆ ಸಿಗುತ್ತಾ?
ನಿಜವಾಗ್ಲೂ ಖಂಡಿತ ತುಂಬ ಚೆನ್ನಾಗಿ ಬಂದಿದೆ ಕೆಲವು ಸೀಕ್ವೆನ್ಸು. ಕೆಲವು ಮನೆಯಲ್ಲಿ ಗಂಡ ಹೆಂಡ್ತಿ ಹೆಂಗಿರ್ತಾರೆ ಆ ಥರದ್ದು ಒಂದಷ್ಟು ಸೀಕ್ವೆನ್ಸ್ ಇತ್ತು. ಸೊ ಅದು ಶೂಟ್ ಮಾಡಬೇಕಾದ್ರೆ ಮೇಡಮ್ ಆಗಿರ್ಬೋದು, ಚಂದನ್ ಸರ್ ಆಗಿರ್ಬೋದು ಬಂದು ಹೇಳ್ತಿದ್ರು, ನಮ್ಮದು ಸೇಮ್ ಹಿಂಗೆ ಇರುತ್ತೆ ಮನೆಯಲ್ಲಿ, ನಮ್ಮದನ್ನೇ ನೀವು ಶೂಟ್ ಮಾಡೋ ಥರ ಇದೆ ಅಂತೆಲ್ಲ ಹೇಳ್ತಿದ್ರು ಅವರು.
ಸರ್, ನೀವು ನಂದಾ ಸರ್ ಜೊತೆ ವರ್ಕ್ ಮಾಡಿದವರು, ಟಗರು ಸಿನಿಮಾ, ಅಧ್ಯಕ್ಷ ಸಿನಿಮಾದಿಂದ ಟಿಲ್ ಟಗರು ತನಕ ಪೊಗರು ತನಕ ವರ್ಕ್ ಮಾಡಿರ್ತಕ್ಕಂಥದ್ದು.
ಅಲ್ಲ, ಪೊಗರು.
ಸೊ ಸ್ಟಾರ್ ಡೈರೆಕ್ಟರ್ಗಳ ಜೊತೆ ವರ್ಕ್ ಮಾಡಿ ಇವತ್ತು ಇಂಡಿವಿಜುವಲ್ ಆಗಿ ಸ್ವತಂತ್ರ ಡೈರೆಕ್ಟರ್ ಆಗ್ತಿರ್ತಕ್ಕಂಥದ್ದು ಎಷ್ಟು ಖುಷಿ ಇದೆ. ಸೊ ನಿಮ್ಮ ಕನಸಿನ ಸಿನಿಮಾ ಬಗ್ಗೆ ಫೈನಲ್ ವರ್ಡ್ಸ್.
ಹಾಂ ಮೇಡಮ್, ನಾನು ನಂದಕಿಶೋರ್ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ. ವಿಕ್ಟ್ರಿಯಿಂದ ಪೊಗರುವರೆಗೂ ಜೊತೇಲಿದ್ದೀನಿ. ಇದು ನನ್ನ ಫಸ್ಟ್ ಸಿನಿಮಾ. ನೋಡಿ ಎಲ್ಲರೂ ಬ್ಲೆಸ್ ಮಾಡಬೇಕು ಅಂತ ಅನ್ಕೊತೀನಿ, ಕೇಳ್ಕೊತೀನಿ.
Thank you.
Thank you madam.
ಇದಿಷ್ಟು Punith ಅವ್ರ ಮಾತುಗಳು. ಅಂದರೆ ಅವರ ವೈಯಕ್ತಿಕ ಬದುಕಲ್ಲಿ ಅವ್ರು ಬೇರೆ ಆಗಬೇಕು ಅಂತ ಅವ್ರು ಡಿಸೈಡ್ ಮಾಡಿರ್ತಕ್ಕಂಥದ್ದು ನಾವು ಅದನ್ನು ಪ್ರಶ್ನೆ ಮಾಡೋದಕ್ಕಾಗಲ್ಲ, ಅದು ಅವ್ರಿಗೆ ಇಷ್ಟ. ಬಟ್ ನಮ್ಮ ಸಿನಿಮಾ ತುಂಬ ಚೆನ್ನಾಗಿ ಹೆಂಗೆ ಶುರು ಮಾಡಿದ್ರು ಹಾಗೆ ಮುಗಿಸ್ಕೊಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ನಿನ್ನೆ ಅಷ್ಟೇ ಅವರು ಕೋರ್ಟಿಗೆ ಬಂದರು, ಹಾಜರಾದರು, ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿದ್ರು, ಹೋದರು. ಬಟ್ ಆ ನಂತರಕ್ಕೆ ಏನು ಮೇಡಮ್ ಈ ಥರ ಆಯ್ತಂತಲ್ವಾ, ಸೊ ನಂಗೆ ಬೇಜಾರಾಗ್ತಿದೆ, ನಮ್ಮ ಸಿನಿಮಾದ ಕತೆ ಏನು, ನನ್ನ ಮೊದಲ ಸಿನಿಮಾ ಯೂಶ್ವಲಿ ಇದ್ದೇ ಇರುತ್ತಲ್ಲ, ಕೋಟ್ಯಾಂತರ ರೂಪಾಯಿಗಟ್ಟಲೆ ಬಂಡವಾಳ ಹಾಕಿ ಸಿನಿಮಾ ಮಾಡಿದಾಗ ಒಬ್ಬ ಡೈರೆಕ್ಟರ್ಗೆ ತಮ್ಮ ಕನಸಿನ ಸಿನಿಮಾ ಹೊರ ತರುವಾಗ ಸೊ ಈ ಥರದ್ದೆಲ್ಲ ಆದಾಗ ಕಷ್ಟ ಆಗುತ್ತೆ ಅಂತ ಕೇಳ್ಕೊಂಡಾಗ ನಿಮ್ಮ ಸಿನಿಮಾಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ, ನಮ್ದೇನಿದೆ ಜವಾಬ್ದಾರಿ ಅದನ್ನು ಮುಗಿಸ್ಕೊಡ್ತೀವಿ ಅಂತ ನಿವೇದಿತಾ ಅವ್ರು ಮಾತಾಡಿದರಂತೆ. ಸೊ ಅವರ ಸಿನಿಮಾ ಮೇಲಿರ್ತಕ್ಕಂಥ ಅವ್ರ ಪ್ಯಾಷನ್ನು, ಅವ್ರ ಶ್ರದ್ಧೆ, ಅವ್ರ ಭಕ್ತಿಗೆ ಸೊ ನಾವು ಕೂಡ ಒಂದು ವಿಶ್ ಮಾಡಬೇಕು ಒಳ್ಳೇದಾಗಲಿ ಅಂತ. ಬಟ್ ಅವರ ಈ ಆತುರದ ನಿರ್ಧಾರದಿಂದ ಹೊರಬಂದಿದ್ರೆ ಬಹುಶಃ ಒಂದೊಳ್ಳೆ ಜೋಡಿ ಬೇರೆ ಆಗ್ತಿರ್ಲಿಲ್ಲ ಅಂತ ಅನಿಸುತ್ತೆ. ನೋಡೋಣ, ಮುಂದಿನ ದಿನಗಳಲ್ಲಿ ಅವರ ವೈಷಮ್ಯ ಅಥವಾ ದ್ವೇಷ, ಮನಸ್ತಾಪ ಎಲ್ಲವನ್ನು ಮರೆತು ಬದುಕ್ತಾರ ಒಟ್ಟಿಗೆ. ಬಟ್ ಕ್ಯಾಂಡಿ ಕ್ರಶ್ ಸಿನಿಮಾಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ ಅಂತ ಹೇಳಿದ್ದಾರೆ. ಸೊ ಆ ತಂಡಕ್ಕೆ ಒಳ್ಳೇದಾಗಬೇಕು, ಯಾಕಂದರೆ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಅಂತ ಹೇಳ್ತಾ ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.